Excuse me. ಅಯ್ಯಯ್ಯ, ಇವ ಯಾರ?
ಯಪ್ಪ, ಏನು ಚಂದ ಐತಿ ತಿಂದು
ಏನ ಆ ಟ್ಯಾಟೋ?
ಟ್ಯಾಟು
ನಾ ಬ್ಯಾರೆ ಏನ ಮಾಡಿದ್ದೆ.
ಭಾಳ ಚಂದ ಕಾಣಕತೈತಿ.
ಏ ನೀ ಬಗ್ ಬೇಡ ಜಾಸ್ತಿ.
ಹೌದಾ? ಇಲ್ಲ, ಬಗ್ಗಿ ನೋಡಕತ್ತಿದ್ದೆ, ಕ್ಲಿಯರ್ ಕಾಂತು.
ಏ ಯಾಕ ನಿಂತು ನೋಡಕ್ ಆಗುದಿಲ್ಲನ?
ಇಲ್ಲ, ಹಿಂಗ ನೋಡ್ರ ಬಾರಿ ಕಾಣ್ತೈತಿ.
ಏ ಹಂಗ ಮಾಡ್ಬೇಡ ನೀ, ಅಂಜಕ್ ಬರ್ತೈತ್ ನನಗ.
ಆಯ್ತು ಹೇಳು, ಹೋಗಿ ನೀ ಸುಮ್ ಕುಂದ್ರೀಗ.
ಹೋಲ, ಬಾಯ್ ಬಾಯ್, ಮತ್ ಬರ್ತೀನಿ.
ಹಾ ಆಯ್ತು ಹೇಳು.
ಶಂಕ್ರ, ಏನ್ ನೋಡಾಕತ್ತಿ ಕೂತ್?
ಹಾ ಟ್ಯಾಟು
ಹಾಪ ಮಗನ, ನೀ ಟ್ಯಾಟೋ ನೋಡಾಕತ್ತಿಲ್ಲ, ಕೂತು ಫೋಟೋ ಹೊಡ್ಯಾಕತ್ತಿ.
ಇಲ್ಲ ಅಪ್ಪ, ಭಾಳ ಚಂದ ಐತೆ ಟ್ಯಾಟು ಇಲ್ಲಿ ಹಾಕ್ಸೊಂದಲ್ಲ.
ಆ ಏನ ಗಂಟಲ್ಕ್ ಹಾಕಿದ ಟ್ಯಾಟೋ?
ಹಾ
ಆಕಿ ಗಂಟಲ್ಕ್ ಹಾಕೊಂಡಾಳ ಗುಲಾಬಿ.
ಹೌದು.
ಇವತ್ತು ರಾತ್ರಿ ನಮ್ಮ ಹುಡುಗರು ಫುಲ್ ತಿನ್ನಿಸ್ತಾಳ ಜಿಲೇಬಿ.
ಏ ಅದು ಹೋಲ್ ಬಿಡು, ಇದೆ ಅವ್ರ.
ಇದು ನಮ್ಮ ಬಿಜಾಪುರ ಜಿಲ್ಲೆ ಕೋಲಾರ ತಾಲೂಕ ಗಂಡ ಮೆಟ್ಟಿದ ಊರು ಹಳ್ಳದ ಗೆಣ್ಣೂರ.
ಹಾ ಬಿಜಾಪುರ ಜಿಲ್ಲೆ. ಹಾ ಹಳ್ಳದ ಗೆನ್ನೂರ.
ಹಾ
ಮೊದಲೇ ಹೇಳ್ಬೇಕು ಹಾಪ್ ಸುಳೆ ಮಗನ. ಹಳ್ಳದ ಗೆನ್ನೂರ ಇಲ್ಲಪ್ಪ. ಹಾ ಹಳ್ಳದ ಗೆನ್ನೂರ,
ಈಗ ಹಿಡಿತ್ ನೋಡ್ರಿ ಗಿರಾಣ ಯಪ್ಪ, ಹಳ್ಳದ ಗೆಣ್ಣೂರ.
ಹಳ್ಳದ ಗೆನ್ನೂರ.
ಹಾ
ಈ ಊರ್ ಮ್ಯಾಗ ಒಂದ್ ಡೈಲಾಗ್ ಹೊಡಿಮಪ್ಪ.
ಹೊಡಿತ್ಯಪ್ಪ ಡೈಲಾಗ್ ಹೆಂಗ್ ಹೊಡಿಬೇಕು ಗೊತ್ತನ?
ಹಾ ಹಂಗ
ಎಲ್ಲಾರು ನಮ್ ದೋಸ್ತರ, ಅಣ್ಣಾರ, ತಮ್ಮಾರ ಚಪ್ಪಾಳೆ ಹೊಡಿಬೇಕು ನೋಡು.
ಹೆಣ್ಮಕ್ಳು ನಿಂಗ್ ಚಪ್ ಚಪ್ಪಲ್ ಹೊಡೆದಿರ್ಬೇಕು ನೋಡು. ಹಳ್ಳದ ಗೆನ್ನೂರಿಲ್ಲ
ಶಂಕರ್ಯ ಸಲಾಯಿನ ತಗೊಂಬಂದಿನ ಬರು ಮುಂದೆ ಸೀದಾ ಕೋಮ ಕಳಿಸ್ಬೇಡ ಆ ಮಗನ, ಡೈಲಾಗ್ ಹೊಡಿ.
ಯಾಕೆ? ಆಯ್ತಳ.
ಹಾ
ಹಾ ಎಲ್ಲಾರು ಹಂಗದಿರ್ಪ ಹಳ್ಳದ ಗೆನ್ನೂರ್ ಮಂದಿ.
ಹೌದು.
ಎಟ್ಟೈತಿ ನಿಮ್ಮ ಊರಾಗ ತಿಂಡಿ?
ಹೇ
ತಂಡಿ ತಂಡಿ ತಂಡಿ
ತಿಂಡಿ ಕೇಳ್ಬೇಡ ಹೋ ಮಗನ, ಕಾಲ್ಮಾರಿ ಹುಚ್ಚು ಹೊಡೆದಾರ ತಿನ್ನಿ ನನಗ್ ನಿನ್ ಕುಡೆ.
ಇಲ್ಲ, ಬಾಯಿ ಮೆಷ್ಟಿಕಾಯಿ ಬರ್ತದ.
ನೀ ಅಂದಿದ್ದ ತಂಡೆ ತಿಂಡಿ ಅಣ್ಣಾರ ತಂಡಿ ಅಂದನವ.
ತಂಡಿ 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 ಅನ್ನಕ್ಕೋ ತಿಂಡಿ ಬರ್ತದ ಬಾಯಾಗ.
ಹಾ ಅದು ತಿಂಡಿ ಅಲ್ಲಿ ಅನ್ನಕ್ ಹೋಗಿ ಇಲ್ಲಿ ಅಂದನ.
ಹಾ ಯಪ್ಪ, ಒಂದ್ ಡೈಲಾಗ್ ಹೊಡಿಯಲ್ಲ ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಹಾ ಹಾಪ ಯಾರ ಮ್ಯಾಗ? ಎಲ್ಲದಾರ ಸಿಂಗಲ್ ಹುಡುಗರು?
ಅಣ್ಣ ಸಿಂಗಲ್ ಹುಡುಗರ ಕೈ ಹತ್ರಿ ನೋಡಿಲಿ.
ಇವ್ರಿಗೆಲ್ಲರಿಗೂ ಇವ್ರೆಲ್ಲರ ಮ್ಯಾಗ ಒಂದ್ ಡೈಲಾಗ್ ಹೊಡಿಲ.
ಹಾ
ದೋಸ್ತ್ರ, ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ನಮ್ಮ ಕೆಂಪನ ಆಂಟಿ.
ಹೌದು. ಹಾ
ವಯಸ್ಸು ಮೂವತ್ ಮೂವತ್ತೈದಾದ್ರು ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹೌದು.
ದೇವ್ರೇ, ಇನ್ನ ಎಷ್ಟು ದಿನ ಹೊಡ್ಕೋಬೇಕು ನಮ್ಮ ಸಿಂಗಲ್ ಹುಡುಗರು ಅವ್ರದವ್ರದ ಗಂಟಿ.
ಹೊಡ್ರ ಚಪ್ ಚಪ್ಲಿ
ಅಣ್ಣ ಏನಂದಿ?
ಚಪ್ಪಲಿ ಹೊಡಿ ಅಂದಿನಿ.
ಚಪ್ಪಾಳೆ ಹೊಡಿಯಂದನ್ರಿ ಅಣ್ಣಾರ.
ಹಾ ನಾ ಏನಂದಿನಿ, ಚಪ್ ಚಪ್ಪಲಿ ಹೊಡಿ ಅಂದಿನಿ. ಇಟ್ಟಿ ಅದು ಯಾಕ ಮೈಕ್ನ ಬ್ಯಾರೆ ಬರಾಕತ್ತಿದ್ದದು ಡಕ್ನ.
ನೀ ಚಪ್ಪಾಳೆ ಅನ್ನಕತ್ತಿ, ಆದ್ರ ಅಲ್ಲಿ ಚಪ್ಪಲ್ ಅಂತ ಬರಾಕತೈತಿ, ನಿಂದೇನ್ ತಪ್ಪಿಲ್ಲ.
ಹಾ ನಿನ್ ಕಿವಿ ಕಿವಿಡದಲ್ಲ ಕಿವಿಡ್ ಸುಳೆ ಮಗನ.
ಹಾ ಆಯ್ತಪ್ಪ.
ನಿಂದೇನಪ್ಪ ತಿಂಡಿ? ಕುಂದ್ರ ಹೋಗಿ.
ಹಾ ಯಪ್ಪ, ನಮ್ಮ ಕುಡುಕು ದೋಸ್ತರ ಮ್ಯಾಗ ಒಂದು ಹೊಡಿಯಲ್ಲ.
ಹ್ಞೂಪ್ಪ. ಈ ಊರಾಗ ಯಾರು ಇಲ್ಲಿ ಕುಡುಕ್ರ?
ಯಾರು ಇಲ್ಲ ಅಣ್ಣ, ಕುಡುಕ್ ದೋಸ್ತರು ಯಾರು ಇಲ್ಲ.
ಎಲ್ಲದಾರ?
ಯಾ ಆ ಕಡೆ ಕೂತಾರೋ ಯಪ್ಪ.
ಏ ಅದಾರ, ಅಬಾ ಬಾ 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 ಅದಾರ ಅದಾರ ಹೊಡಿಲೆ ಕಾಕಾ.
ಅದಾರ. ಹಾ
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಸುಕ್ತಾರ ಬ್ಯಾಟ್ರಿ.
ಹೌದು. ಹಾ
ನಮ್ಮ ದೋಸ್ತರು ಒಂದ್ ದಿವ್ಸ ಮಂದಿ ಹೋಗ್ಯಾರ ಮಿಂಟ್ರಿ.
ಹೌದು.
ಹುಡುಗ್ಯಾರ ಚಿಂತ್ಯಾಗ ನಮ್ಮ ಕಾಕ ಫುಲ್ ಕುಡ್ದು ಕುಂತಾನ ಕಂಟ್ರಿ.
ಹೊಡ್ರ ಚಪ್ ಚಪ್ಲಿ.
ಶಂಕ್ರೆ, ನೀನ್ ಕೂಡ ಇನ್ನೊಮ್ಮೆ ಬರ್ಲೇ ಬೇಡ.
ಹಾ ಯಾಕ ಗೊತ್ತೈತಿ
ನಾನ್ ನಿಮ್ಮ ಅಪ್ಪದೀನಿ ಮಗನ, ನೀ ಮಗ ಅಲ್ಲ.
ಬೋಳಿ ಮಗಾನಿ.
ನಾ ಹೋಲೆ.
ಏ ಅದು ಹೊಳ್ ಬಿಡಪ್ಪ, ನಮ್ಮ ಆರ್ ಸಿ ಬಿ ಬಗ್ಗೆ ಒಂದು ಹೊಡಿಯಲ್ಲ.
ಹಾ, ಆರ್ ಸಿ ಬಿ ಹುಡುಗರ
ಹಾ ಈ ಕಡೆ ಬಾ
ಎಲ್ಲದಾರ? ಆರ್ ಸಿ ಬಿ ಹುಡುಗರು
ಅಣ್ಣ, ಆರ್ ಸಿ ಬಿ ಹುಡುಗರ ಕೈ ಹತ್ತಿರಲ್ಲ. ಹೌದು.
ಆರ್ ಸಿ ಬಿ ಮ್ಯಾಗ ಹೋಗದ್ರ ತಿಂಡಿ ಮೇಲೆ ಹೊಡಿನಾ?
ಹಾ
ಹಂಗಲ್ಲ ಅಣ್ಣ, ಆರ್ ಸಿ ಬಿ ಡೈಲಾಗ್ ಹಿಂದಗಡಿಸಿ ಹೊಡಿತೀನಿ ಮತ್ತ.
ತಡೆ, ನಿಂದೇನೈತಿ ಹೇಳಿಲ್ಲಿ, ಎಲ್ಲಾದ್ರೂ ಇಲ್ಲಿ ಹತ್ತು ಬರ್ತಿಯಲ್ಲ, ಸುಮ್ ಕುಂದರು. ಹಾ
ಆಯ್ತ, ಈಗ ರೀ ಆರ್ ಸಿ ಬಿ ಒಂದ್ ಕಪ್ ತಗೊಂಡೈತಿ.
ಹಾ
ಚೆನ್ನೈ ಮಗನ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದ್ ಕಪ್ ತಗೊಂಡೈತ್ಲಿ ಮಗನ.
ಏಸು ಐದು ಕಪ್ಪ ಮಡಿಚಿ ಕುಂಡೆ ಹಾಕು ಹತ್ತಕ್ಕವಲ್ಲ.
ಐದ್ ಐದ್. ಹಾ ಶಂಕರ, ನೀ ಮಗ ಅಲ್ಲ.
ಬೋಳಿ ಮಗಾನಿ, ಆರ್ ಸಿ ಬಿ ಬಗ್ಗೆ ಹೊಡಿಬೇಕು ನೀ.
ಈಗ ಹೊಡಿಬೇಕಾ?
ಹಾ
ಎ ಆದ್ಮ್ಯಾಗ ಬರ್ತೈತಿ ಬಿ.
ಹೌದು.
ಕರೆಂಟ್ ಕೊಡಾಕ ಬೇಕ ಕೆ ಬಿ.
ಹಾ
ಇನ್ನು ಮುಂದೆ ವರ್ಷ ವರ್ಷ ಕಪ್ ಬಿಡುದಿಲ್ಲ ನಮ್ಮ ಆರ್ ಸಿ ಬಿ.
ಹೌದು. ಅದು ಹೊಲ್ ಬಿಡು, ವಿರಾಟ್ ಕೊಹ್ಲಿ ಬಗ್ಗೆ ಒಂದು ಹೊಡಿಯಲ್ಲ.
ವಿರಾಟ್ ಕೊಹ್ಲಿ ಅಭಿಮಾನಿ ಯಾರು ಇದ್ದಂಗಿಲ್ಲ ಬಿಡ್ಲೆ.
ಏ ವಿರಾಟ್ ಕೊಹ್ಲಿ ಅಭಿಮಾನಿ ಏ ಅದಾರು ಯಪ್ಪ.
ಅದರ ನಮ್ಮ ಆರ್ ಸಿ ಬಿ ಹುಡುಗರು ಇದ್ದಂಗ ಹುಲಿ.
ಹಾ ಹೌದು.
ನಮ್ಮ ಕಾಕ ಎಷ್ಟು ಕುಡಿದ್ರು ಹೊಡೆಯಲ್ಲ ಜೋಲಿ.
ಹಾ
ಹೇಳಿ ಕೇಳಿ ನಮ್ಮ ಬಾಸ್ ಅದಾನ ವಿರಾಟ್ ಕೊಹ್ಲಿ.
ಅಡ್ರ ಚಪ್ಪಾಳೆ ಯಪ್ಪ.
ಏ ಹೇಳಪ್ಪ.
ಅದು ಹೊಲ್ ಬಿಡು,
ಹಾ,
ನಮ್ಮ ಅತ್ತಂಗಿಯರ್ ಮ್ಯಾಗ ಒಂದು ಹೊಡಿಯಲ್ಲ.
ಅಕ್ಕಂಗಿರ ಮ್ಯಾಗ ಶಂಕರ ಬ್ಯಾಡ.
ಹಾ ಏನೇ ನಾವು ಇಲ್ಲೇ ಕೂತಾರ ನೋಡು, ಗಾ ಕಡೆ ಕೂತಾರ.
ಅಲ್ಲ, ನನ್ನ ಬಾಯಿನೂ ಸುದ್ದಿಲ್ಲ, ನಿನ್ನ ಬಾಯಿನೂ ಸುದ್ದಿಲ್ಲ. ಚಪ್ಪಲ್ ಹರಿಯಂಗ ಹೊಡೆದ್ರ ನಾವು ತಂದಿದ್ದ ಕಾರ್ ಬಿಟ್ಟು ಮತ್ತೆ ನಡ್ದಾರಾಗ ಓಡೋಗುದಾಗಿತ್ತು. ಬೇಡ
ಚಲೋದ ಹೊಡಿ ಡೈಲಾಗ, ಕಾಲಾನು ಹೊಡಿತಾವ ಮಗನ. ಹಾ ಹಾ
ಹೊಡಿಲೆ. ನಾ ಡೈಲಾಗ್ ಹೊಡಿಬೇಕಂದ್ರ ಯಾರ ಈ ಊರಾಗ ನಿನಗೆ ಹೆಣ್ಣು ಕೊಡ್ತೀನಂದ್ರ ಡೈಲಾಗ್ ಹೊಡೆಯವ, ಇಲ್ಲಂದ್ರ ಹೊಡೆಯೋದಿಲ್ಲ.
ಹೆಣ್ಣು ಕೊಡ್ತಾರ ಇಲ್ಲಿ ಯಾರಿಗೂ ಗೊತ್ತು.
ಕೇಳಲ್ಲ.
ಅಣ್ಣ ಸ್ವಲ್ಪ ಲೈಟ್ ಬಂದ್ ಮಾಡು.
ಹಾ,
ಯಾಕಾರ ನಾನು ಒಂದ್ ಹೆಣ್ಣು ಕೊಡೋರ್ ಕೈ ಹತ್ರಲ್ಲ
ಯಾರೋ ಇಲ್ಲಿ ತಗೋ ಈ ಊರಾಗ ಮಗನ.
ಯಪ್ಪ.
ಯಾಕ್ಲೇ
ಆ ಮೂಲೆ ಕೂತಿ ಮುದುಕಿ ಕೈ ಎತ್ತೆ ಅಲ್ಲಿ.
ಲೇ ಮಗನ, ಆ ಮುದುಕಿ ಯಾರಂತ ತಿಳ್ಕೊಂಡಿ?
ಯಾರು ಪುಲಿ ಗಿಚ್ಚದ ನೋಡು.
ನಮ್ ದಡ್ಡವ್ವ ಅದಾಳ.
ಮಗನ ನಮ್ ದಡ್ಡಪ್ಪ ಬ ಈ ಸದ್ ಬಂದ್ರ
ಮೌ ಕಾಣಿಸ್ತಾನ ನಿನಗ.
ಹ್ಮ್ ಆಯ್ತ್ ಮಗನ.
ಹಾ.
ಹ್ಮ್ ಸಾಕ್ ನಡೀನಿ.
ಏ ನೀನ್ ಅವ್ನ್ ಡೈ ಡೈಲಾಗ್ ಹೊಡಿ.
ಡೈಲಾಗ್ ಹೊಡಿಲೆ?
ಹಾ.
ಅಕ್ಕಾರ ಅಡ್ಗಿ ಮಾಡಾಕ ಬೇಕು ಒಲಿ, ಒಗ್ಗರ್ಣಿ ಕೊಡಾಕ ಬೇಕು ಬೆಳ್ಳುಳ್ಳಿ, ಆರ್ ಸಿ ಬಿ ಟೀಮ್ನ್ಯಾಗ ಇರ್ಬೇಕು ವಿರಾಟ್ ಕೊಹ್ಲಿ, ಯಾವತ್ತಲೂ ನಮ್ಮ ಅಕ್ಕರ ಕೊಳ್ಳಾಗ ನಗನಗ್ತಾ ಇರ್ಬೇಕು ನಮ್ಮ ಮಾಮ ಕಟ್ಟಿರೋ ತಾಳಿ.
ಹೌದು. ಹಾ. ಹಾ. ಹಾ, ಈ ಚಲೋ ಹೊಡೆದಿ ನೋಡು. ಹೊಡಿಯನ್ರ ಗಂಟಿ ಕಂಟ್ರಿ ಹೊಡಿತಿ ಮಗನ. ಯಪ್ಪ.
ಹಾ.
ಅದು ಅನ್ಬಿಡು, ಅಲ್ಲಿ ಕೂತಾಳಲ್ಲ ಆಕಿ, ಆಕಿಂದ ಯಾವೂರ?
ಈಕಿಂದ ಕರಿ.
ಏ ಬಾಯ್ಲಿ. ಬಾ.
ಅಲ್ಲಲೇ ಮಗನ, ಈಕಿನ ಮ್ಯಾಗ ಎಟ್ರೆ ಜೀವದಿ ನೀನು?
ಏ ಇಲ್ಲ, ಚಂದ ಅದ ನೋಡು.
ಏನು ನೋಡಿ?
ಟ್ಯಾಟು.
ಟ್ಯಾಟೋ. ಹಾ, ಮತ್ತೇನ್ ನೋಡಿ ಟ್ಯಾಟೋ?
ಎಲ್ಲೆಲ್ಲಾರ ಹಾಕ್ಸೊಂದ ಆಕಿನ?
ಅಲ್ಲ, ನೀ ಒಂದ್ ನಿಂತ ನಿಂತ ಜಾಗದ ಮೇಲೆ ನೋಡಕ್ ಆಗುದಿಲ್ಲನ?
ಇಲ್ಲ, ಹಿಂದ ಹಾಕ್ಸೊಂದಿಲ್ಲ.
ಒಟ್ಟ ಹಿಂಗ್ ಸುತ್ತ ಹೊಡಿದೇನ?
ಇಲ್ಲ, ಹಿಂದ ಹಾಕ್ಸೊಂದಿಲ್ಲ.
ನಾ ಎಲ್ಲಾರ ಹಾಕಿಸ್ಕೊಲ್ಲಿ?
ನನಗ್ ಕಾಣ್ಬೇಕಲ್ಲ.
ನಿನಗ್ ಕಾಣಿಸ್ಕೊಂಡ್ ನೀ ಏನ್ ಮಾಡವದಿ?
ಹೈಟ್ ಕಮ್ಮಿ ಐತಿ.
ಆ.
ಹೈಟ್ ಕಮ್ಮಿ ಐತಿ, ಅದಕ್ಕೆ ಕಾಣ್ಲಾಡ್ಸಂಬಂದ್.
ಅದಕ್ಕ ಹೈಟ್ ಕಮ್ಮಿ ಐತಲ್ಲ, ನೀನ್ ನೋಡಕ್ ಹೋಗ್ಬೇಡ.
ಆಯ್ತಲ್ಲ ಯಪ್ಪ, ಅದು ಹೋಗ್ಲಿ ಬಿಡು.
ಹಾ.
ಈಕಿಂದ ಯಾವ್ರ?
ಈಕಿಂದ?
ಹಾ.
ಈಕಿಂದ ಇಲ್ಲೇ ಬಾಜು ಗಣಿ.
ಯಾವ್ರ?
ಗಣಿ ಗಣಿ.
ನಂದ್ ಹಿಡ್ಕೊಂಡ್ ಕುಣಿ, ತಪ್ಪು ತಿಳ್ಕೊಬೇಡ.
ಶಂಕ್ರೆ.
ಕೈಯ.
ಕೈ ಅಂದನ್ ಬಿಡು.
ಹಾ, ಕೈ ಅಂಜನ. ತಪ್ಪು ತಿಳ್ಕೊಬೇಡ.
ಅಲ್ಲ, ಆಕಿನೂರು ಗಣಿ ಅಲ್ಲ.
ಹಾ.
ಮಾಡಿಗೆ.
ಮಾಡಿಗಿ.
ಹಾ.
ಕೊಲ್ಲಿ ಇನ್ನಿಕ್ಕಿನ ಕೈಯ ನನ್ನ ಬಡಿಗಿ.
ಶಂಕ್ರೆ, ನಿಮ್ ಮಗ ಅಲ್ಲಲ್ಲಿ ಆದ್ರು.